ಕರ್ನಾಟಕ ರಾಜ್ಯ ಸರ್ಕಾರದ ವತಿಯಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನೇತೃತ್ವ ಮತ್ತು ದಿನೇಶ್ ಗುಂಡೂರಾವ್ರವರ ಕೆಲಸ ಒಂದು ಹೇಯ ಕೃತ್ಯವನ್ನು ಮಾಡುವಂಥ ಪ್ರಯತ್ನವನ್ನು ಕರ್ನಾಟಕದಲ್ಲಿ ನಡೆಸಿದ್ದಾರೆ ಎಲ್ಲಿ ಯಾವ ಆಸ್ಪತ್ರೆಗಳಲ್ಲಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಜನೌಷಧಿ ಕೇಂದ್ರಗಳು ಉಂಟ ಅದನ್ನು ಮುಚ್ಚಬೇಕೆಂಬಂಥ ಹುನ್ನಾರವನ್ನು ಇವರು ಹಾಕಿರ್ತಾರೆ ಮುಖ್ಯವಾಗಿ ಇದರಲ್ಲಿ ಬಡವರಿಗೆ ಭಾಳ ಆಗುವಂಥ ಸಹಾಯ ಆಗುವಂಥ ಜನೌಷಧಿ ಕೇಂದ್ರ ಖಾಲಿ ಪ್ರಧಾನಮಂತ್ರಿಗಳ ಇದು ಜನೌಷಧಿ ಕೇಂದ್ರ ಸರ್ಕಾರದ ಸ್ಕೀಮ್ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರದ ಕೇಂದ್ರದಲ್ಲಿರೋ ಸರ್ಕಾರದ ಸ್ಕೀಮ್ ಅನ್ನುವಂಥ ಒಂದೇ ಒಂದು ಕಾರಣಕ್ಕಾಗಿ ಇದನ್ನು ಎಲ್ಲ ಆಸ್ಪತ್ರೆಗಳಲ್ಲಿ ಗೌರ್ಮೆಂಟ್ ಆಸ್ಪತ್ರೆಗಳಲ್ಲಿ ಮುಚ್ಚಬೇಕೆಂಬಂಥ ಒಂದು ಸುತ್ತೋಲೆಯನ್ನು ಕಳಿಸಿರ್ತಾರೆ ಜನರ ಕಡೆಯಿಂದ ದೊಡ್ಡದಾದ ರೀತಿಯಲ್ಲಿ ಪ್ರತಿಭಟನೆ ಸಹ ಧ್ವನಿ ಸಹ ಕೇಳಿ ಬಂದದ್ದು ನಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ ಈಗ ಒಂದು ಹೆಜ್ಜೆ ಮುಂದೋಗಿ ಹೈಕೋರ್ಟ್ ಸಹ ರಾಜ್ಯ ಸರ್ಕಾರಕ್ಕೆ ಚಿಮಾರೆಯನ್ನೇ ಹಾಕ್ತಾ ಈ ಒಂದು ಜನ ವಿರೋಧಿ ಮನಸ್ಥಿತಿಯಿಂದ ನೀವು ಹೊರಗೆ ಬರಬೇಕೆನ್ನುವಂಥ ಮಾತನ್ನು ಹೇಳ್ತಾ ಅದಕ್ಕೆ ಇವರ ಆರ್ಡರಿಗೆ ತಡೆಯನ್ನು ಒಡ್ಡಿರ್ತಾರೆ